Prathap ಅವರು Kwatle Kichan ಕಾರ್ಯಕ್ರಮದಿಂದ ಯಾವ ಬಗೆಯ ಕಾಮಿಡಿಯನ್ನ ವೀಕ್ಷಕರು ಎಕ್ಸ್ಪೆಕ್ಟ್ ಮಾಡಬಹುದು ಅಂತ ಹೇಳಬೇಕು.
ಮೊಬೈಲ್ ಏನಂದ್ರೆ ಮೊಬೈಲ್ ಬರುತ್ತೆ ಗುರು.
ಎಲ್ ಎಲ್ರಿಗೂ ನಮಸ್ಕಾರ. ಇವರು ಕಲರ್ಸ್ ಅವರು ತುಂಬ ಚೆನ್ನಾಗಿ ಹೆಸರಲ್ಲೇ Kwatle Kichan ಅಂತ ಮನೆಯಲ್ಲಿ ನಡೆಯುವಂಥ ಈ ಗಂಡ ಹೆಂಡ್ತಿರೋ ಕಿತ್ತಾಡ್ಕೊಂಡು ಹೆಂಡ್ತಿ ಅಡುಗೆ ಮಾಡ್ತಿದ್ರೆ ಮನೇಲಿ ಅದಾಕು ಉಪ್ಪು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅನ್ನೋದನ್ನೇ ಒಂದು ಕಾನ್ಸೆಪ್ಟ್ ಥರ ಮಾಡಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ ಕ್ವಾಟ್ಲೆ ಕಿಚನ್ನು. ಅದರಲ್ಲೂ ನಾವು ಇಂಥ ದೊಡ್ಡ ಶೆಫ್ ಜೊತೆ ಹಾಗೂ Sruthi ಮೇಡಮ್ ಅವ್ರ ಜೊತೆ, ಅನುಪಮ್ ಅವರು ಇಂಥ ದೊಡ್ಡ ಆ್ಯಂಕರ್ ಜೊತೆ, ಇಂಥ ಘಟಾನ್ಘಟಿ ಕ್ವಾಟ್ಲೆಗಳ ಜೊತೆ, ಕುಕ್ಗಳ ಜೊತೆ ನಾವು ಮಾಡ್ತಿರೋದು, ಅವ್ರು ಮಾಡ್ತಿರೋ ಕ್ವಾಟ್ಲೆ ಒಳಗೆ ನಾವು ಮಧ್ಯದಲ್ಲಿ ಏನು ಕ್ವಾಟ್ಲೆ ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಕ್ವಾಟ್ಲೆ ಮಾಡ್ತಾರೆ, ಅಷ್ಟು ಕಾಮಿಡಿ ಇದೆ. ನೀವು ಬರೀ ಅಡುಗೆ ಪ್ರೋಗ್ರಾಮ್ಗಳು ನೋಡಿರ್ತೀರ, ಆದರೆ ಇದು ಬರೀ ಅಡುಗೆ ಪ್ರೋಗ್ರಾಮ್ ಅಲ್ಲ. ಇವ್ರು ಹೇಳ್ದಂಗೆ ಡ್ಯಾನ್ಸ್ ಇದೆ, ಕಾಮಿಡಿ ಇದೆ, ಅಡುಗೆ ಕಲ್ತ್ಕೋಬೋದು, ಅಡುಗೆ ಹೆಂಗೆ ಮಾಡಬಾರ್ದು ಅಂತ ಕಲ್ತ್ಕೋಬೋದು, ಅಡುಗೆ ಹೆಂಗೆ ಮಾಡಬೇಕು ಅಂತಲೂ ಕಲ್ತ್ಕೋಬೋದು, ಈ ಥರ ಮಾಡಲೇಬಾರ್ದು ಅಂತಲೂ ಕಲ್ತ್ಕೋಬೋದು. ಈ ಥರ ಬೇಕಾದಷ್ಟು ಎಲ್ಲ ಥರ ಕಾಮಿಡಿ, ಈ ಏನೇನು ಕಾಮಿಡಿ ಶೋಗಳಿದೆಯೋ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕಿ ತಿರುವುದಂಗಿದೆ. ಅಷ್ಟು ಮಜಾ ಮಾಡ್ತಾ ಇದ್ದೀವಿ. ಮೊದಲನೇ ಎಪಿಸೋಡೇ ನಾಳೆ ನಾಳೆ ಟೆಲಿಕಾಸ್ಟ್ ಆಗ್ತಾ ಇದೆ. ನಾಳೆ ಟೆಲಿ ಟೆಲಿಕಾಸ್ಟ್ ಆಗೋದ್ರಲ್ಲಿ ನಾವೆಷ್ಟು ಮಜಾ ಮಾಡಿದ್ದೀವಿ ಅಂದರೆ ಹೊಟ್ಟೆ ಉಂಡಾಗುವಷ್ಟು ನಕ್ಕಿದ್ದೀವಿ. ಎಪಿಸೋಡ್ ಮುಗಿಸ್ಕೊಂಡು first episode twenty four hours shoot ಮಾಡಿದ್ದೀವಿ. ಟ್ವೆಂಟಿ ಫೋರ್ ಅವರ್ಸ್ ಶೂಟ್ ಮಾಡಿದ್ರಲ್ಲಿ ಅವರು ಸ್ಟಾರ್ಟಿಂಗಲ್ಲಿ ಹತ್ತು ಗಂಟೆಲಿ ಮಾಡಿದ್ದ ಅಡುಗೆ ಅಳ್ಸೋಗ್ಬಿಟ್ಟಿತ್ತು ಬೆಳಗ್ಗೆ ಅಷ್ಟೊತ್ತಿಗೆ. ಅದನ್ನೇ ಪಾಪ ಜಡ್ಜಸ್ಸು ತಿಂದು ಅದನ್ನು ಅರಗಿಸ್ಕೊಂಡಿದ್ದಾರೆ. ನೀವು ತಿಂದ್ರು, ನಾನು ತಿನ್ನಲಿಲ್ಲ, ಹುಷಾರದೆ. ಯಾಕಂದರೆ ಬೆಳಗಿನ ಜಾವ ಹತ್ತು ಗಂಟೆ ಇವ್ರು ಜಡ್ಜ್ಮೆಂಟ್ ಕೊಡೋ ಟೈಮು. ಅದೇನಾಯ್ತು, ಅದು ಅಳ್ಸೋಗಿತ್ತು. ನಾನು ಹೇಳ್ತಾ ಇದ್ದೀನಿ ಅಳ್ಸೋಗಿದೆ ಅಳ್ಸೋಗಿದೆ ಅಂತ. ವಿಧಿ ಇಲ್ಲ, ತಿಂದರು. ಆ ತಿನ್ನೋದ್ರಲ್ಲೇ ಮಜಾ ಮಾಡ್ಕೊಂಡು ಚೆನ್ನಾಗಿತ್ತು ಚೆನ್ನಾಗಿಲ್ವೋ, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರು. ಅಷ್ಟು ಕ್ವಾಟ್ಲೆ ಇದೆ ಇಲ್ಲಿ. ಒಬ್ಬೊಬ್ಬರು ಪ್ರಳಯಾಂತಕರಿದ್ದಾರೆ. ಅವ್ರ ಪಾಪ ಅಡುಗೆ ಮಾಡೋರ್ಗೆ ಅಡುಗೆ ಮಾಡಕ್ಕೆ ಬಿಡ್ತಾ ಇಲ್ಲ. ಆ ಥರ ಪ್ರೋಗ್ರಾಮು ತುಂಬ ಚೆನ್ನಾಗಿದೆ, ಸಖತ್ ಎಂಜಾಯ್ ಮಾಡ್ತೀರಾ. ಮೊದಲನೇ ಎಪಿಸೋಡ್ ನೀವು ನೋಡಿದ್ರೆ ನೀವಿನ್ನ ನೆಕ್ಸ್ಟ್ ಎಪಿಸೋಡು ನೆಕ್ಸ್ಟ್ ವಾರ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಕಾಯ್ಕೊಂಡಿರ್ತೀರ. ರೀಚಾರ್ಜ್ ಮುಗ್ದೋಗಿದ್ರು ರೀಚಾರ್ಜ್ ಮಾಡಿಸ್ಕೊಂಡು ಕಾಯ್ತಾ ಇರ್ತೀರ. Thank you, thank you very much.
Thank you sir.
ಅಡುಗೆ ನನಗೊಂಚೂರು ಬರಲ್ಲ ಸರ್. ಬಿಸಿನೀರೊಂದು ಕಾಯಿಸ್ತೀನಿ, ಅದು ಬಿಸಿನೀರು ಯಾರಾದ್ರೂ ಇಟ್ಕೊಟ್ರೆ ಕಾಯ್ತಾ ಇದೆಯಾ ಇಲ್ವಾ ಅಂತ ನೋಡ್ತೀನಿ. ಎಷ್ಟೊತ್ತು ಕಾಯ್ತಾ ಇದೆ ಅಂತ ಬಂದು ಅವರೇ ಆಫ್ ಮಾಡಬೇಕು, ಅಲ್ಲಿ ತನಕ ನೋಡ್ಕೋತಿರ್ತೀನಿ. ಅದು ಖುದ್ದಾಗಿ ಹೇಳಿ ಅಂತಾರೆ, ನಾನು ಅಲ್ಲಿ ನಿಂತ್ಕೊಂಡು ಖುದ್ದಾಗಿ ಕುದೀತಾ ಇದೆ ಅಂತ ಬಂದು ಆಫ್ ಮಾಡ್ತಾರೆ. ಅಷ್ಟು ಅಡುಗೆ ಗೊತ್ತಷ್ಟೇ ನನಗೆ. ಬಟ್ ಇವರು ಕ್ವಾಟ್ಲೆಗಳು ನೋಡೋಕೆ ಭಾಳ ಮಜಾ ಇದೆ ಸರ್. ನೀವು ನೋಡಿ ಸರ್.
ಮನೇಲಿ ಕೆಲಸ ಕೊಡ್ತಾರಾ? ಇಲ್ಲ ಬೇಡ ಸರ್, ಕೆಲ್ಸ ಬೇಡ ಬೇಡ ಸರ್, ನಮ್ಗೆ ಅಡುಗೆ ಸವಾಸನೆ ಬೇಡ, ಅಷ್ಟು ಕಷ್ಟ ಇದೆ ಅಡುಗೆ ಮಾಡೋದು. ನನಗಂತೂ ಒಂಚೂರು ಅಡುಗೆ ಬರಲ್ಲ, ಅಡುಗೆ ಕಲ್ತ್ಕೊಳ್ಳೋದು ಬೇಡ ಅನ್ಸ್ಬಿಟ್ಟಿದೆ ನನಗೆ ಇವ್ರನ್ನೆಲ್ಲ ನೋಡ್ತಾ ಇದ್ರೆ.
ಸರ್, ಇಲ್ಲಿ ಹೆಚ್ಚು ಫೋಕಸ್ ಮಾಡಿರೋದು ಅಡುಗೆ ವಿಚಾರಕ್ಕ ಇಲ್ಲ ಕಾಮಿಡಿ ವಿಚಾರಕ್ಕ ಈ ಶೋ?
ನನಗೇನಾ? ಯಾರಾದರೂ ಸರ್. ಮೇಡಮ್ ನಿಮಗೆ ಕೇಳ್ತಾ ಇದ್ದೆ.
ಈ ಶೋ ಹೆಚ್ಚು ಫೋಕಸ್ ಮಾಡಿರೋದು ಅಡುಗೆ ವಿಚಾರಕ್ಕ, ಕಾಮಿಡಿ ವಿಚಾರಕ್ಕ?
ಎರಡು ಅಂತ ನಾನು ಹೇಳ್ತೀನಿ.
ಯಾಕಂದ್ರೆ ಪ್ರೋಮೋ ನೋಡಿದಾಗ ಅನ್ಸಿದ್ದು ಹೆಚ್ಚು ಕಾಮಿಡಿ.
ಹ್ಮ್
ಈಗ ವೇಷಭೂಷಣಗಳು ನೋಡ್ತಾ ಇದ್ರೆ ನಮಗೆ ಕಾಮಿಡಿ ಮಾತ್ರ ಕಾಣಿಸ್ತಾ ಇದೆ.
ಹ್ಮ್
ಅಡುಗೆ ಅನ್ನೋ ವಿಚಾರಕ್ಕೆ ಬಂದಾಗ ಯಾರಾದ್ರೂ ಈಗ ನಮ್ಗೇನೋ ಹೊಸದಾಗಿ ಅಡುಗೆ ಕಲಿಬೇಕು ಅಂದಾಗ, ಹೊಸ ಟೇಸ್ಟ್ ಏನೋ ತೋರಿಸ್ತಿದ್ದಾರೆ ಅಂದಾಗ ನಾವು ಅದನ್ನ ಗಮನ ಇಟ್ಟು ನೋಡ್ತೀವಿ, ಯಾವ ಥರ ಮಾಡಬೇಕು, ಏನೇನು ಹಾಕಬೇಕು ಅಂತ.
ಹ್ಮ್
ಬಟ್ ಇದು ಕಾಮಿಡಿಗೆ ನಾವು ಗಮನ ಕೊಟ್ಟಾಗ ಅಡುಗೆ ಎಲ್ಲಿಂದ ಕಲಿಯೋದು ನಾವು?
ಇಲ್ಲ, ನಿಮಗೆ ಪೂರ್ತಿ ನಿಮಗೆ ಎಪಿಸೋಡ್ ತೋರ್ಸೋಕ್ಕಾಗಲ್ಲ, ಅದು ಬರೀ ಪ್ರೋಮೋ ಅಷ್ಟೇ. ಈ ಕಥೆಯಲ್ಲಿ ಬಂದು ಒಬ್ಬೊಬ್ಬರು ಒಂದೊಂದು ಥರದ ವಿವಿಧವಾದಂಥ ಒಂದು ಅಡುಗೆಯನ್ನು ಮಾಡ್ತಾರೆ. ಆ ಅಡುಗೆಯನ್ನು ಮಾಡೋದ್ರದ್ದು ಜೊತೆಗೆ ಆ ಕ್ವಾಟ್ಲೆ ಕೊಡೋದಕ್ಕೊಂದಿಷ್ಟು ಜನ ಇರ್ತಾರಲ್ಲ, ಅಲ್ಲಿ ಹುಟ್ಟುವಂಥ ಒಂದು ಕಾಮಿಡಿ ಇದೆಯಲ್ಲ, ಅದು ತುಂಬ ವಿಶೇಷವಾಗಿದೆ ಅಂತ ನನಗನ್ನಿಸ್ತು. ಮನೆಯಲ್ಲಿ ಅಡುಗೆ ಮಾಡೋಕೆ ಬರೋರಿಗೆಲ್ಲ ಈ ಸ್ಕಿಲ್ ಇರಲ್ಲ. ನಾನು ಈ ಫಸ್ಟ್ ಎಪಿಸೋಡಲ್ಲಿ ನೋಡಿದ್ದೀನಿ, ಅವರು ಇಡೀ ಕರ್ನಾಟಕದಲ್ಲೇ ತುಂಬ ಹೆಸರು ಮಾಡಿರುವಂಥ ಒಬ್ಬ ಅಡುಗೆಗಾರ. ಅವರ ಅಡುಗೆಯನ್ನ ನಾನು ಟೇಸ್ಟ್ ಮಾಡೋಕ್ಕೆ ಕಾಯ್ತಾ ಇದ್ದೆ, ಆದರೆ ಪಕ್ಕದಲ್ಲಿ ಅವ್ರು ಕೊಡೋ ಕ್ವಾಟ್ಲೆನ ಸಹಿಸ್ಕೊಂಡು ಅವ್ರ ಕೈಲಿ ಅಡುಗೆ ಮಾಡೋಕ್ಕಾಗಲಿಲ್ಲ. ಸೊ ಈ ಈ ಒಂದು ಸ್ಕಿಲ್ ಪ್ರತಿಯೊಬ್ಬ ತಾಯಿಗಿರುತ್ತೆ ಅಂತ ನಾನು ಅನ್ಕೊಳ್ತೀನಿ. ಯಾಕಂದರೆ ಅವ್ರಿಗೆ ನೂರೆಂಟು ಟಾಸ್ಕ್ಗಳನ್ನು ಮಾಡ್ತಾ ಇರಬೇಕು. ಬೆಳಗ್ಗೆ ಮಾವನ್ಗೆ ಬೇರೆ ಥರದ್ದು ರುಚಿಯನ್ನು ಮಾಡಿಕೊಡ್ಬೇಕು, ಮನೇಲಿ ಮಕ್ಕಳೇನೋ ಗಲಾಟೆ ಮಾಡ್ತಾ ಇರ್ತಾರೆ, ಮಧ್ಯದಲ್ಲಿ ಹೋಗಿ ಅವರೇ ಏನೋ ಒಂದಿಷ್ಟು ವಸ್ತುಗಳನ್ನ ಹೋಗಿ ಶಾಪಿಂಗ್ ಮಾಡ್ಕೊಂಬರ್ಬೇಕು. ಈ ರೀತಿ ನೂರಾರು ಟಾಸ್ಕ್ಗಳನ್ನು ಫೇಸ್ ಮಾಡ್ತಾ ಅಡುಗೆ ಮಾಡ್ತಾಳಲ್ಲ, ಆ ಆ ಪ್ರತಿಯೊಬ್ಬ ತಾಯಿಗೆ ಈ ಥರದ್ದು ಒಂದು ಕ್ವಾಲಿಟೀಸ್ ಇರುತ್ತೆ ಅಂತ ನಾನು ಅನ್ಕೊಳ್ತೀನಿ. ಆ ಕ್ವಾಲಿಟೀಸನ್ನು ಬಹುಶಃ ನೋಡುವಂಥ ಎಲ್ಲ ಹೆಣ್ಮಕ್ಳು ಕಲ್ತ್ಕೊಳ್ತಾರೆ ಅಂತ ನನಗೆ ಅನಿಸ್ತೇ ಅನಿಸುತ್ತೆ. ಈ ಕಾಂಬಿನೇಷನ್ನಿಂದ ಅಡುಗೆ ಅನ್ನೋದು ತುಂಬ ಸೀರಿಯಸ್ ಆಗಿರುವಂಥ ವಿಚಾರ. ಅದನ್ನು ತಮಾಷೆಯಾಗಿ ಹೇಗೆ ಮಾಡೋದು, ಅದನ್ನು ಖುಷಿ ಖುಷಿಯಾಗಿ ಅಡುಗೆ ಅನ್ನೋದು ತುಂಬ ಸೀರಿಯಸ್ ವಿಚಾರ ಆಗಿದ್ರು ಆ ಅಡುಗೆ ಮಾಡೋದನ್ನು ಸಂಭ್ರಮಿಸೋದು ಹೇಗೆ ಅನ್ನೋದನ್ನು ಈ ಶೋ ಇಂದ ನಾವು ಕಲಿಬೋದು ಅಂತ ಅನ್ಸುತ್ತೆ. ಅದೊಂದು ಸಂಭ್ರಮ ಅಲ್ಲ ಅಡುಗೆ ಅನ್ನೋದು.